ಜಿಲ್ಲೆಯಲ್ಲಿ ಖಾಲಿ ಇದ್ದ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಮುಗಿದಿದೆ. 100 ಮಂದಿ ವಿಲೇಜ್ ಅಕೌಂಟೆಂಟ್ ಇಂದಿನಿಂದ ಜಿಲ್ಲೆಯಲ್ಲಿ ಕೆಲಸ ನಿರ್ವಹಿಸಲಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಹೇಳಿದರು. ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ವಿಲೇಜ್ ಅಕೌಂಟೆಂಟ್ ಹಾಗೂ ಆಯುಷ್ ವೈದ್ಯರಿಗೆ ನೇಮಕಾತಿ ಪತ್ರ ವಿತರಿಸಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಜಿಲ್ಲೆಯಲ್ಲಿ ಯಾವ ಗ್ರಾಮದಲ್ಲೂ ವಿಲೇಜ್ ಅಕೌಂಟೆಂಟ್ ಇಲ್ಲ ಎನ್ನುವ ದೂರು ಕೇಳಿ ಬರಬಾರದು. ಜಿಲ್ಲೆಯಲ್ಲಿ ಎಲ್ಲ ಇಲಾಖೆಯಲ್ಲಿ ಇರುವ ಖಾಲಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಮಾಡಲಾಗುತ್ತಿದೆ. ಸಾಮಾನ್ಯ ಜನರ ಬಡವರಿಗೆ ಸಮಸ್ಯೆ ಆಗದಂತೆ ಆಡಳಿತ ನಡೆಸಲಾಗುವುದು ಎಂದರು. ಕೋವಿಡ್ ನಮ್ಮ ಜಿಲ್ಲೆ, ನಮ್ಮ ರಾಜ್ಯಕ್ಕೆ ಬರದೇ ಇರುವ ರೀತಿ ದೇವರ ಮೊರೆ ಹೋಗುತ್ತೇವೆ ಎಂದು ಆರೋಗ್ಯ ಸಚಿವ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ರಾಜ್ಯದಲ್ಲಿ ಎಲ್ಲೂ ಸಮಸ್ಯೆ ಆಗದಂತೆ ಕ್ರಮ ಕೈಗೊಳ್ಳುತ್ತೇವೆ. ಆರೋಗ್ಯ ನಮ್ಮ ಸರ್ಕಾರದ ಪ್ರಥಮ ಆದ್ಯತೆ ಎಂದರು. ಅಕ್ರಮ ಮರಳುಗಾರಿಕೆ ತಡೆಗಟ್ಟಲು ಜಿಲ್ಲಾಡಳಿತ ಗಂಭೀರವಾಗಿ ಕ್ರಮ ತೆಗೆದುಕೊಂಡಿದೆ. ಸಕ್ರಮ ಮರಳುಗಾರಿಕೆಗೆ ಅವಕಾಶ ನೀಡಲು ಪ್ರಯತ್ನ ನಡೆಯುತ್ತಿದೆ. ನ್ಯಾಯಾಲಯದ ಆದೇಶದಿಂದ ಸಮಸ್ಯೆ ಆಗಿದ್ದು, ಬಡವರಿಗೆ ಕಡಿಮೆ ದರದಲ್ಲಿ ಮರಳು ಸಿಗುವಂತಾಗಲಿ ಎನ್ನುವುದು ನಮ್ಮ ಆಶಯವಾಗಿದೆ. ಪ್ರತ್ಯೇಕ ಮರಳು ನೀತಿ ಸದ್ಯ ಮಾಡುವುದಿಲ್ಲ. ಇದ್ದ ಮರಳು ನೀತಿಯನ್ನ ಸರಿಪಡಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು.
ನಮ್ಮ ಮಾರ್ಗದರ್ಶಕರು ಎಲ್ಲರೂ ಒಪ್ಕೊಂಡು ಅವ್ರಿಗೆ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ಸಂತೋಷ ಬೇರೆ ಯಾವುದಿಲ್ಲ. ಸರಿ ಉಂಟು, ಎಲ್ಲರ ಆಸೆಯಂತೆ ಆಗಲಿ, ನಮ್ಮ ಆಸೆನೂ ಅದೇ ಇದೆ. ನಾವು ಯಾವುದೇ ಒಂದು ತೀರ್ಮಾನ ಹೇಳಲಿಕ್ಕೆ ನಮ್ಮ ಹತ್ರ ಆಗೋದಿಲ್ಲ. ನಮಗೆ ಹೈಕಮಾಂಡ್ ಇರ್ತಾರೆ, ಅವ್ರ ತೀರ್ಮಾನ ಅಂತಿಮ. ನಾವೇನೋ ಇಲ್ಲಿ ಹೇಳ್ಕೊಂಡು ಸುಮ್ಮನೆ ದೇವ್ರ ಬುದ್ಧಿ ಕೊಟ್ಟು ಅವರನ್ನೇ ಅಭ್ಯರ್ಥಿ ಮಾಡಲಿ, ಅಭ್ಯರ್ಥಿ ಮಾಡೋದಷ್ಟೇ ಅಲ್ಲ, ಅವರೇ ಪ್ರಧಾನಿ ಆಗಲಿ ಅಂತೇಳಿ ದೇವ್ರ ಹತ್ರ ಕೇಳ್ಕೊಳ್ತೇವೆ.
Canara Plus News, Karwar.